ಹೋದ ವರ್ಷ ಇದೇ ಮೇನ್ ಡೇಟು, ಹಿಂಗ ಡೇಟ್ ರೀ. ಮೇನ್ ಡೇಟ್ನ್ಯಾಗ ಹೊನ್ನುಟಿ ಒಳಗ ನನ್ನ ಗಾಡಿ ಅಪಘಾತ ಆಗತ್ತೆ, ಕಾರ್ ಆಕ್ಸಿಡೆಂಟ್ ಆಗತ್ತೆ. ಬಟ್ ಅವತ್ತು ನಾವು ಉಳಿದಿದ್ದ ಹೆಚ್ಚಿಂದು ಇವತ್ತು ಅನ್ಸಕತ್ತೈತಿ ಆಗೋದೆಲ್ಲ ಒಳ್ಳೇದಕ್ಕಂತ. ಬಟ್ ಅವತ್ತು ಆ ಕಾರ್ ಆಕ್ಸಿಡೆಂಟ್ ಒಳಗೆ ಆದದ್ ನೋಡಿದ್ರೆ ಮೈಲಾರಿ ಅವತ್ತು ಉಳದೇ ಇಲ್ಲ ಅನ್ಕೊಂಡ್ರೆ ಎಷ್ಟೋ ಜನ. ಬಟ್ ಅವತ್ತು ಆ ಟೈಮ್ನಾಗ ನನಗೆ ಬಂದು ಹಾಸ್ಪಿಟ್ಲಿಗೆ ಸೇರಿಸಿ ಚಿಕಿತ್ಸೆ ನೀಡಿಸ್ತಕ್ಕಂಥ ಎಲ್ಲ ಹೊನ್ನುಟಿಗೆ ಗ್ರಾಮದವರಾಗಿರ್ಬೋದು, ಕುಮುಟಿಗೆ ಆಗಿರ್ಬೋದು, ಆ ಏರಿಯಾ ಆಗಿರ್ಬೋದು, ಎಲ್ಲ ಸುತ್ತಮುತ್ತಲಿನ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ. ಏ ನೀ ಯಾರ ಕೈಗಾರ ಸಿಗ, ನಮ್ಮ ಕುಮಟಿಗೆ ಹುಡುಗರ ಕೈಯಾಗ ಒಟ್ಟ ಸಿಗಬೇಡ ನೀ.
ಯಾರ್
ಅವಿ ಈ ಮ್ಯೂಸಿಕ್ ಮೈಲಾರಿ ಒಮ್ಮೆ ಅವ್ರ ಕೈಯಾಗ ಸಿಗಬಾರ್ದ ಸಿಕ್ಕ ಹುಟ್ಟಿದ್ದು ಬೆಳೆದಿದ್ದು ಕುಡಿಯ ನೆನಪಾಗೈತೆ ಅವ್ರ ಕೈಯಾಗನ.
ಇವತ್ತ ಇವತ್ತ ನನ್ ನೋಡಕ್ ಬಂದಾರ, ನಾಳೆ ಇವತ್ತ ನಿನ್ ನೋಡಕ್ ಬಂದಾರ, ನಾಳೆ ಬಾಳೆಹಣ್ಣು ಬ್ರೆಡ್ ಹಿಡ್ಕೊಂಡು ನೀನ್ ನೋಡಕ್ ಬಾ.
ತಡಿ ತಡಿ ಅಣ್ಣ, ಪಲ್ವಿನ ಲಕ್ಷ್ಮಿನ ನೋಡಕ್ ಕೆಟ್ಟ ಮಂದಿ ಬಂದಿರಪ್ಪ.
ಏಯ್ ಹೆಣ್ಮಕ್ಳು ಹೆಣ್ಮಕ್ಳು ಆಣಿ ನೋಡಿ ತಡಿ.
ಒಬ್ರು ಇಲ್ಲ ನೋಡಲ್ಲಿ, ಒಬ್ರು ಇಲ್ಲ ಅಲ್ಲಿ.
ಏ ಹೆಣ್ಮಕ್ಳು ಕೈ ಎತ್ತ ನಿಮ್ ಗಂಡ್ರ ಮೇಲೆ ಆಣಿ.
ಅಣ್ಣ, ನಮ್ಮ ವೀರುನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಮರಳಿ ಬಾರದೂರಿಗೆ.
ಅವಿ ನಡಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಬಸ್ಸಿಗೆ ಹೋಗೋಣ ನಡಿ.
ಆಹಾ, ಯಾವಾಗ ಹೋಕ್ಕಿರಿ? ಈಗ ಹೋರಿ.
ಈಗ ಬಸ್ಸಿಗೆ ಹೋಲ್ಲ.
ನೀ ಇವತ್ತು ಹೋದ್ರ ನಾಳೆಗೆ ಹೊಸದ್ ಮತ್ತ.
ಎಷ್ಟು ದಿನ ಇರ್ತಾಳಕಿ? ನಾನಾ ಕೊನೆ ತನ ಇರೋಕಿ.
ನೀ ಎಷ್ಟು ದಿನ ಇರ್ತಿ?
ಕೊನೆ ತನ.
ಈಕ ಯಾರ ಅಂದ್ರೆ ನೀವು ಏನ ಮಾಡಿದ್ರು ಇಬ್ರು ಕುಡೆ ಮಾಡ್ತೀರನ?
ತಂಗಿ, ನಮ್ಮ ತಂಗಿ ಸಣ್ಣಕ್ಕಿ. ಹಾ ಇಬ್ರು ಕೂಡಿ. ಹಾ ಹಾ ಒಂದ ತಾಟ್ನ್ಯಾಗ
ಊಟ ಮಾಡ್ಬೇಕಾರ, ಅರ್ಬಿ ಒಗಿಬೇಕಾರ,
ಆಕಿ ಒಂದ್ ಅರ್ಬಿ, ನಾನೊಂದ್ ಅರ್ಬಿ.
ಕಸ ಒಗಿಬೇಕಾರ,
ಆಕಿ ಮನಿ ಪಡ್ಸಾಲಿ.
ಮತ್ತ ಮಾಮನಂತೆ ಕೈ ಹೋಗ್ಬೇಕಾರ?
ಹಾ ಹಾ ಇಲ್ಲ ಇಲ್ಲ, ಅದ್ರಾಗ ಮಾತ್ರ ಹಂಚ್ಕೊಳ್ಳಲ್ಲ.
ಆ ಆ ಕಳ್ಳಿ ಎಲ್ಲಿ ಮಾಡಿ ಮನಿ?
ಅವಿ ಮಾಮ ಮಾಮ ಹಂಗ್ಸತ್ತ, ನಾ ಹೋಗ್ಬಿಡ್ತೀನಿ.
ಅವೇ ಮಾಮ, ಅವೇ ಮಾಮ ಅನಬೇಡ.
ಯಾಕ?
ಇನ್ ನಿಮ್ಮವ್ರ ಹಿಂಗ್ ಮಾಮ ಅಂದಂದ ಎರಡ್ ಎಕರೆ ಹೊಲ ಮಾರ್ಸ್ಯಾರ ಈಗ.
ಅವಿ ಏನು ಕೊಡ್ಸ್ಯಾನ ನಮಗ? ಹಾ
ಏನು ಕೊಡಿಸ್ಬೇಕು ನಿಮಗ?
ಏನು ಕೊಡ್ಸಿಲ್ಲ. ಬೆಳ್ಳಿ ಕೊಡ್ಸ, ಬೆಳ್ಳಿ ಕೊಡ್ಸ್ಯ, ಬಂಗಾರ ಕೊಡ್ಸಿಯ ನಮಗ?
ಸುರೇಶ್ ಇಂಚಿಗೇರಿ ಬೆಟ್ಟಿಯಾರ ಎಲ್ಲ ಕೊಡಿಸ್ತಾನ.
ಬೆಳ್ಳಿ ಏನು
ನೇನ ಏ ಅವೇ ನಿನಗ ಗೊತ್ತಿಲ್ಲ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅದಾನವ.
ಎದ್ರದ್ದು?
ಬೇಡ, ಅವೆಲ್ಲ ಹೆಸರು ಹೇಳಿದ್ರೆ ಇವ್ರು ಮೊದಲ ಯೂಟ್ಯೂಬರ್ ಮೊದಲ ಬಾಯ್ ತೊಕೊಂಡ್ ಕುಂದಿರ್ತಾವ. ಅಯ್ಯೋ, ನಾಳೆಗೆ ಮ್ಯೂಸಿಕ್ ಮೈಲಾರಿ ಹೈಲೈಟ್ ಮಾಡಿಬಿಡ್ತಾವ ಒಳ್ಳೆ ಒಳ್ಳೆ. ಓಕೆ, ನಿಜವಾಗಿ ಏನ ನಮ್ಮ ಕುಮಟಿಗೆ ಗ್ರಾಮದ ನನ್ನ ಆತ್ಮೀಯ ಸಹೋದರರು, ಅಭಿಮಾನಿಗಳಂದ್ರೆ ತಪ್ಪಾಗತ್ತ, ನನ್ನ ಆತ್ಮೀಯ ಸಹೋದರರಂತನ ಭಾಳ ಹೆಮ್ಮೆ ಪಡ್ತೀನಿ.
ಹಾ ತುಂಬ ಇಲ್ಲ, ಆಯರ್ ಬಂತ ಇಸ್ಕೊ. ನಮ್ಮ ತಂಗಿ ಕೊಟ್ಟಿರ್ತಾ.
ನಮ್ಮ ಕೋಲಾರದ ಹುಡುಗರು ಅವರು ಕೂಡ ಎರಡ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ, ಇಬ್ಬರಿಗೆ ಒಂದೊಂದು ನೂರು ಕೊಟ್ರ ಎಂಟು ದಿನ ಆತು ಊರ್ ಬಿಟ್ಟು ನಾಳೆಗೆ ಶಾಂಪು ತೊಗೊಂಡ್ ಜಳಕ ಮಾಡ್ರಿ.
ಆ ಯವ್ವ.
ಆ ನೋಡಿಲ್ಲ.
ಏಯ್ ಮೈ ಮ್ಯಾಗ ಜಳಕ ಮಾಡಿದ್ರಿ ಅದಕ್ಕೆ ಬತ್ತ.
ಆ ನಮ್
ಏ ಮನಸ್ಸು ಅನ್ನೋದು ಮನಸ್ಸು ತೊಳೆದ ಬರ್ರಿ ಮೊದಲ.
ಆ ಓಯ್ ನಮ್ ನಾ ನಮ್ ಬ
ಬೇಕಾದಾಗ ಮಾವ. ಆಹಾ ಹಾ ಮಕ್ಕಳಲ್ಲ ನೀವು, ದೇವ್ರ ಮಕ್ಕಳು ನೀವು.
ಮ- ಆ ನೋಡಿಲ್ಲ, ನಮ್ಮ ತಂಗಿ ಲಿಪ್ಟಿಕ್ ಹಚ್ಚೋದು ತೌಸಂಡ್ ನೋಡಿಲ್ಲ. ಹ್ಞೂ ನೋಡಿ ಹ್ಞೂ
ನಾಳೆಗೆ ಮೈಕ್ ಮೈಕ್ ಮತ್ತೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋರು ಅವ್ರು ನುಂಗಿ ಗಿಂಗಿ ಅದನ್ನ.
ಮಾಮ
ನಿಂದ ಐದು ನೂರು ರೂಪಾಯಿ ಐದು ಸಾವಿರ ರೂಪಾಯಿ ಲಿಪ್ಟಿಕ್ ಇಂಪಾರ್ಟೆಂಟ್ ಅಲ್ಲ.
ಆ ನೋಡಿಲ್ಲ ಮಾಮ ಹ್ಞೂ ಹಾ
ಏಯ್ ಬರೀ ಐದು ರೂಪಾಯಿ ಕೊಡ್ನಿ, ಕನಕನದಲ್ಲೂ ಕೇಸರಿ.
ಅವಿ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಕೊಟ್ರೆ ಕೇಸರಿ ಡಬ್ಬಿ ಸಿಗಲ್ಲ, ಐದು ರೂಪಾಯಿದಾಗ ಕಣ್ಕಂಡು
ನಿನ್ನ ಅವನು ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಚಾಯ್ಸ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದ. ಏ ಓಕೆ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಇನ್ನೂರ ಗಾಯಕರು, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಭೇಟಿಯಾದಿ ಖ್ಯಾತಿಯ ನಮ್ಮ ಮೂಲ ಗಾಯಕರು ವೀರು ಜಮಖಂಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಇಷ್ಟೆಲ್ಲ ಜು
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗುಳೇ.
ಬಾ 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 ಕರ್ಕೋ, ನಿಮ್ಮ ತಮ್ಮನ ಕರ್ಕೋ. ಇನ್ನ ಹತ್ತು ಮಂದಿ ಬಂದ್ರು ಬಗ್ಗಲ್ಲ ನಾವು.
ಹಾ ಅಲ್ವಾ, ಅವನವನು ಕಡದ್ರೆ ಇಡೀ ಊರಿಗೆ ಆಗಿ ಮತ್ತೆ ಉಳಿತಿ.
ಅವಿ ಮಾಮ ಅನ್ಸತ್ತ ನಾವು ಹೋಗ್ಬಿಡ್ತೀನಿ ನೋಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕರು ವೀರು ಜಮಖಂಡಿ ಅವರು. ಅದೇ ರೀತಿಯಾಗಿ ಆತ್ಮೀಯ ಸಹೋದರರು, ಒಳ್ಳೆ ಮಿಮಿಕ್ರಿ ಕಲಾವಿದರು ನಮ್ಮ ಮನೋರನ್ನ ಸೋನಾರ್ ಅವರು ಕೂಡ ಆಗಮಿಸ್ಯಾರ. ಇವತ್ತು ನಿಜವಾಗಿ
ಹಲೋ, ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಮಾಡೀನಿ ಕೆಡಕ,
ಹತ್ತು ಕೌಸ್ಕ ಬಾಡಿ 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 ಬಿಡ್ಬೇಡ ಸಲ್ಲ. ಚಾಡ್ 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 ಸಾ ಚಾಡ್ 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 ಸಾ. ಬಾವು ಕಾಣಿಸ್ತಾನ ಹಿಂದೆ ಬಂದಾನ. ನಾ ಏನ
ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿ.
ನಾ ಏನ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಹೌದು,
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಆಹಾ ಹೌದಾ.
ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ಹೌದು ಕೌಸ್ಕ.
ಓಯ್ ತಮ್ಮ ಆ ಕುಣಿ.
ಬಾಡಿ ಬಾಡಿ Hello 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 hello
ಹೌದಾ ವೀರು ಜಮಖಂಡಿ?
hello.
ಏ ಕಾಕ ಬಿಡ್ಬಣ್ಣಿ, ಆ ಸಡ್ಲು ಬಿಡ್ಬಣ್ಣಿ ಮತ್ತ ಹಾಗ ನೀವು ಕಡೆ
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆನ್ನ, ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಚಿನ್ನ ಚಿನ್ನ.
ಶಾರ್ಪ್ ಕಟ್ ಮಾಡ್ರಿ ಅದನ್ನ. ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆನ್ನ, ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ. ಶಾರ್ಪ್ ಕಟ್ ಮಾಡೋಣ. ಪ್ರೀತಿ ಮಾಡುವಾಗ ಅಂದಿದಳು ಜಾಲಿ, ಬಿಟ್ಟ ಹೋಗ್ಯಾಳು ಪಾಕಿಟ್ ಮಾಡಿ ಖಾಲಿ, ಇಂದಲ ನಾಳಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಇಂದಲ ನಾಳಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಹೌದು
ಬಾಡಿ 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 ಬಿಡಿ ಬೆರ್ಸಲ್ಲ. ಚೌಡ್ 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 ಸ ಬ್ಯಾರಲ್ಲ ಬಿಡು ಬೆರ್ಸಲ್ಲ. ಬಾ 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 ಬಾ.
ಹೌದು ಬ್ಯಾರಲ್ಲ ಕರ್ಕೊಂಬಾಕೇನು. ಹಲೋ ಓಯ್, ಟ್ರ್ಯಾಕ್ ಬಿಡೋಣ, ಟ್ರ್ಯಾಕ್ ಟ್ರ್ಯಾಕ್. ಎರಡ್ ಮೂರ ವರ್ಷ ಮನಿ ನಡೆಸಿ ನಿನ್ನಿಂದ, ನನ್ನ ಜೀವನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿದ ಮಂದಿ ಮುಂದ, ಮಾರಿ ತೋರ್ಸ್ಲಾರ್ದಂಗ ಮಾಡಿದಿ ಹಿಂದ. ಅಕ್ಕ ಅಕ್ಕ ಏ ಎರಡ್ ಮೂರ ವರ್ಷ ಮನಿ ನಡೆಸಿ ನಿನ್ನಿಂದ, ನನ್ನ ಜೀವನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿದ ಮಂದಿ ಮುಂದ, ಮಾರಿ ತೋರ್ಸಲಾರ್ದಂಗ ಮಾಡಿದಿ ಹಿಂದ. ಪ್ರೀತ್ಯಾಗ ಮಾಡಿದಿ ಧೋಕ, ನಿಂದಲ್ಲ ಹೋಗ ಲೆಕ್ಕ, ಚಂದಿದರೇನ ರಗಡ ಅಂದಿದರೇನ ನೀಯತ್ತಾಗಿ ಇರಲೀಕ, ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ. ಹೌದು
ಬಾಡಿ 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 ಬಿಡಿ ಬೆರ್ಸಲ್ಲ. ಚೌಡ್ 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 ಸ.
ಕಡಿ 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 ಬಿಡ್ಬೇಡ ಸಲ್ಲ.
ಆರಾಮದಿರಿ ಇಲ್ರಿ ಸೌಂಡ್ ಮಾಲಕರ? ಏ ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದೌಣ್ ಜೋಡಿ ಆಳು ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ. ಏ ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದೌಣ್ ಜೋಡಿ ಆಳು ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ. ನಾ ಏನ ಮಾಡೀನಿ ಕೆಟಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಹತ್ತು ದುರ್ಗ ಮಾಡಿ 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 ಬಿಡಬೇಡ ಸಲ್ಲ. ಚೌಡ್ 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 ಸ ಕಡಿ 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 ಬಿಡಬೇಡ ಸಲ್ಲ. ಹತ್ತು ದುರ್ಗ.
ಹಾದ್ ಕೆಡಿವೆ ಎಲ್ರ? ಸಮಾಧಾನ ಸಮಾಧಾನ, ಅಂಜಿಕೆ ಬರಾದ ಬೈತಿಗಿದ್ರಂತ. ಗಪ್. ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ, ನನ್ ಪ್ರೀತಿ ಮಾಡ್ದಿ ನಿನ್ನ ಚಟಕ್ಕಾಗಿ, ಇನ್ ಮುಂದರಿ ರಸಿಕ ಹುಡುಗ ಸುದ್ದಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ. ಏ ಮಾಡಾಕ ಅಷ್ಟ ಚಂದ ನೋಡ ಸೋಕಿ, ಸಿಕ್ಕ ಹುಡುಗರು ಜೋಡಿ ನೀ ಹೊಡಿ ಬ್ಯಾಡಕ್ಯಾಕಿ, ಜೀವನ ಅನ್ನೋದು ಎಟ್ಟುಗ್ವಾರ ಜ್ವಾಕಿ, ಮಾತಾಡಕ್ಕೆ ನುಳುದಿಲ್ಲ ನಿನ್ನ ಜೋಡಿ ಬಾಕಿ. ನಿನ್ನಂಗ ಅಲ್ಲ ನಾಲಾಯ್ಕ, ನಾ ಅದನ್ನ ಜಾನಪದ ಗಾಯಕ, ನೀ ಹೋದ ಮ್ಯಾಗ ನಿನಕಿ ಚಂದುಡುಗಿನ ನೋಡಿ ನೀ ಮದವಿಯಾಗಾಕ, ನೀ ಹೋದ ಮ್ಯಾಗ ನಿನಕಿ ಚಂದುಡುಗಿನ ನೋಡಿ ನೀ ಮದವಿಯಾಗಾಕ. ಧನ್ಯವಾದಗಳು. ಸಾಂಗ್ ಇಷ್ಟ ಆಯ್ತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ. ಹಾ, ಧನ್ಯವಾದಗಳು.